ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಾಯ್ ಗೆಳೆಯರೇ, ನಮಸ್ತೆ. Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಗಣಕೂಟಗಳು ಅಂತ ಏನು ನೋಡ್ತೀವಿ ನಾವು, ಮದುವೆಗೂ ಮುಂಚೆ ಗಂಡು ಹೆಣ್ಣಿನ ಮದುವೆಗೂ ಮುಂಚೆ ಗಣಕೂಟಗಳು ಅಂತ ಏನು ನೋಡ್ತೀವಿ, ಅದು ತುಂಬ ಬಹಳ ಒಂದು ಪ್ರಮುಖವಾದಂಥ ವಿಚಾರ ಮದುವೆ ವಿಚಾರದಲ್ಲಿ. ಆ ಗಣಕೂಟಗಳಲ್ಲಿ ಅತ್ಯಂತ ಅದಕ್ಕೆ ಮುಖ್ಯವಾದದ್ದು, ಪ್ರಮುಖವಾದದ್ದು, ಪ್ರಾಮುಖ್ಯತೆ ಹೊಂದಿರತಕ್ಕಂಥದ್ದು ಗಂಡು ಹೆಣ್ಣಿನ ಯೋನಿಕೂಟ. ಯೋನಿಕೂಟಗಳಲ್ಲೂ ಇದು ಹೊಂದಾಣಿಕೆ ಬರಲಿಲ್ಲ ಅಂದರೆ ಅವರ ಒಂದು ದಾಂಪತ್ಯ ಸುಖ ಅಥವಾ ಅವರ ಒಂದು ಪರ್ಸ್ನಲ್ ಏನಂತೀವಿ ಸಾಂಸಾರಿಕ ಸುಖಕ್ಕೆ ತುಂಬ ಅಡಚಣೆ ಬರುವಂಥ ಎಲ್ಲ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರನೇ ಯೋನಿಕೂಟ ಅಂತ ಸಪ್ರೇಟಾಗಿ ಒಂದು ವರ್ಗ ಮಾಡಿದ್ದಾರೆ ಇದನ್ನು. ಅದನ್ನು ಯಾವ ರೀತಿ ನಾವು ಯೋನಿಕೂಟ ನೋಡ್ಬೋದು ಅಂತ ಪ್ರಾಣಿಗಳ ಮುಖಾಂತರ ನಮಗೆ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಯಾವ ಪ್ರಾಣಿಗೆ ವೈರಿ ವರ್ಗ, ಸ್ನೇಹ ವರ್ಗ ಬರುತ್ತೆ ಅಂತ ಡಿವೈಡ್ ಮಾಡಿದ್ದಾರೆ. ಹಾಗಾಗಿ ಒಂದು ಹೆಣ್ಣು ಗಂಡು ಸ್ನೇಹ ಒಂದು ಫ್ರೆಂಡ್ಶಿಪ್ಪಲ್ಲಿ ಬರ್ತಕ್ಕಂಥ ಪ್ರಾಣಿ ವರ್ಗದಲ್ಲಿದ್ದರೆ ಯೋನಿಕೂಟ ಅದು ತುಂಬ ಒಳ್ಳೆಯದು. ಆಗ ಅವರ ಜೀವನ ಒಂದು ಸಾಂಸಾರಿಕ ಜೀವನದಲ್ಲಿ, ದಾಂಪತ್ಯ ಸುಖದಲ್ಲಿ ಅಥವಾ ಲೈಂಗಿಕ ವಿಚಾರಗಳಲ್ಲಿ ತುಂಬ ಅನ್ಯೋನ್ಯತವಾಗಿ, ಉನ್ನತವಾಗಿ ಹೊಂದಾಣಿಕೆಯಿಂದ ಇದ್ದು ತುಂಬ ಸುಂದರವಾದ ಜೀವನ ಮಾಡ್ತಾರೆ ಅನ್ನೋದು ಇದಕ್ಕೆ ಮೂಲ ಒಂದು ಕಾರಣ ಈ ಒಂದು ಯೋನಿಕೂಟ ನೋಡೋದು. ಹಾಗಾಗಿ ಕೆಲವರು ನಾವು ಮದುವೆ ಮಾಡಬೇಕಾದ್ರೆ ಅದನ್ನು ಕೆಲವರು ಗಮನಿಸಿರಲ್ಲ. ಎಷ್ಟೋ ಬಂದಿರ್ತದೆ, ಗಣಕೂಟಗಳು ಬಂದಿರುತ್ತೆ, 18 ಬಂದಿರುತ್ತೆ, 20 ಬಂದಿರುತ್ತೆ ಅಂದ್ಬಿಟ್ಟು ಬಂದಿರುತ್ತೆ ಅಂತ ಮಾಡಿಬಿಡ್ತಾರೆ. ಆದರೆ ಇಲ್ಲಿ ಯೋನಿಕೂಟದಲ್ಲಿ ಪ್ರಾಣಿ ವರ್ಗ ವೈರಿ ಬಂದಿರುತ್ತೆ. ಅಥವಾ ವೈರಿ ಬಂದಾಗ ಏನಾಗುತ್ತೆ, ಅವ್ರಿಗೆ ಮದುವೆನೂ ಆಗ್ತಾರೆ, ಆದರೆ ಅವರ ಸಾಂಸಾರಿಕ ದಾಂಪತ್ಯ ಸುಖ ಲೈಂಗಿಕ ವಿಚಾರದಲ್ಲಿ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಒಬ್ರಿಗೊಬ್ರು ಅಡ್ಜಸ್ಟ್ ಆಗೋದಿಲ್ಲ, ಒಬ್ಬರಿಂದ ಒಬ್ರಿಗೆ ತೃಪ್ತಿ ಸಿಗೋದಿಲ್ಲ. ಆಗ ಆಟೋಮೆಟಿಕ್ಕಾಗಿ ಡಿವೋರ್ಸ್ ಆಗೋದು, ಅವ್ರನ್ನ ಬಿಟ್ಟೋಗೋದು ಅಥವಾ ಬೇರೆ ಸಂಬಂಧ ಇಟ್ಕೊಳ್ಳೋದು, ಅಫೇರ್ಸ್ ಇಟ್ಕೊಳ್ಳೋದು, ಈ ಥರ ಒಂದು ಪರಿಸ್ಥಿತಿ ಬಂದ್ಬಿಡ್ತದೆ. ಅದಕ್ಕೋಸ್ಕರನೇ ಆ ಕಾಲದ ಋಷಿಮುನಿಗಳು ಇದನ್ನು ಯೋನಿಕೂಟ ಅಂತ ಪರ್ಸ್ನಲ್ ಆಗಿ ಸಾಂಸಾರಿಕ ವೈವಾಹಿಕ ಜೀವನಕ್ಕೋಸ್ಕರನೇ ಮಾಡಿಟ್ಟಿದ್ದಾರೆ. ಇದನ್ನು ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ ನೋಡಿ ಇವತ್ತು. ನೋಡಿ, ಮೊದಲನೇದಾಗಿ ನಾವು ಪ್ರಾಣಿ ವಿಚಾರ, ಯೋನಿಕೂಟ ವಿಚಾರ ಬಂದಾಗ ಇಲ್ಲಿ ಪ್ರಾಣಿಗಳನ್ನ ತಗೊಂಡು ನಮಗೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾವ್ಯಾವ ಪ್ರಾಣಿ ಯಾವ ಶತ್ರು ವರ್ಗ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಶತ್ರು ವರ್ಗಗಳಲ್ಲಿ ಹಸು ಮತ್ತು ಹುಲಿ ಶತ್ರು ಆಗುತ್ತೆ. ಈ ಅವರು ಶಾಸ್ತ್ರ ಪ್ರಕಾರ ಮಾಡಿರೋ ಪ್ರಕಾರ ಹಸು ಮತ್ತು ಹುಲಿ ಶತ್ರುಗಳು, ಇವು ಒಂದಕ್ಕೊಂದು ಸೇರೋದಿಲ್ಲ, ಇವುಗಳಿಗೆ ಯೋನಿಕೂಟ ಬರೋದಿಲ್ಲ ಇದು. ಹಾಗಾಗಿ ಹುಡುಗ ಮತ್ತು ಹುಡುಗಿ ಹಸು ಹುಲಿ ಬಂದರೆ ಇವರು ಖಂಡಿತವಾಗ್ಲೂ ಮದುವೆ ಮಾಡ್ಕೊಳ್ಳೋಕ್ಕೆ ಅರ್ಹತೆ ಇರೋದಿಲ್ಲ, ಮಾಡ್ಕೋಬಾರ್ದು. ಮತ್ತು ಹುಡುಗ ಮತ್ತು ಹುಡುಗಿ ಆನೆ ಸಿಂಹ ಏನಾದರೂ ಯೋನಿಕೂಟ ಬಂದರೆ ಅದನ್ನು ಮಾಡ್ಕೋಬಾರ್ದು, ಇದು ಬಿಟ್ಬಿಡ್ಬೇಕು, ನಿಷೇಧ, ಇದು ಶತ್ರುತ್ವ ಬರುತ್ತೆ, ವೈರಿ ಬರುತ್ತೆ. ಎಮ್ಮೆ ಮತ್ತು ಕುದುರೆ ಶತ್ರುತ್ವ ಬರುತ್ತೆ, ಅದು ಬಿಟ್ಬಿಡ್ಬೇಕು, ಮಾಡೋಂಗಿಲ್ಲ. ಮತ್ತು ಜಿಂಕೆ ಮತ್ತು ನಾಯಿಗೆ ಶತ್ರುತ್ವ ಬರುತ್ತೆ, ಇದನ್ನು ಅಷ್ಟೇ ಗಂಡ ಹೆಂಡತಿಯರು ಗಂಡು ಹೆಣ್ಣು ಯೋನಿಕೂಟ ನೋಡುವಾಗ ಇದನ್ನು ಬಿಡಬೇಕು, ಮಾಡ್ಕೋಬಾರ್ದು. ಮುಂಗುಸಿ ಮತ್ತು ಹಾವು ಯಾರು ಗೊತ್ತಿರೋದೇ, ಡೆಡ್ ಆಪೋಸಿಟ್ ಇದು. ಮುಂಗುಸಿ ಮತ್ತು ಹಾವು ಶತ್ರುತ್ವ ಬರುತ್ತೆ. ಯಾರಿಗಾದ್ರೂ ಹುಡುಗ ಹುಡುಗಿಗೆ ಮುಂಗುಸಿ ಹಾವು ಯೋನಿಕೂಟ ಬಂದರೆ ಒಬ್ರದ್ದು ಹಾವಿರುತ್ತೆ, ಒಬ್ರದ್ದು ಮುಂಗುಸಿ ಇರುತ್ತೆ. ಹಾಗಾದ್ದು 0.0, ಅದು ಏನೂ ರಿಸಲ್ಟ್ ಇಲ್ಲ, ಶತ್ರುತ್ವ, ಕಂಪ್ಲೀಟ್ ಶತ್ರುತ್ವ ಇರುತ್ತೆ.
ಅವ್ರು ಅದನ್ನು ಬಿಟ್ಬಿಡ್ಬೇಕು. ನೆಕ್ಸ್ಟು ಕೋತಿ ಮತ್ತು ಮೇಕೆ, ಇದು ಶತ್ರುತ್ವ ಬರುತ್ತೆ, ಇದು ಬಿಟ್ಬಿಡ್ಬೇಕು. ಬೆಕ್ಕು ಮತ್ತು ಇಲಿ, ಬೆಕ್ಕು ಮತ್ತು ಇಲಿ ಯಾರು ಗೊತ್ತಿರುತ್ತೆ, ಇದು ಶತ್ರುತ್ವ ಬರುತ್ತೆ, ಇದು ಬಿಟ್ಬಿಡ್ಬೇಕು. ಇನ್ನು ಹಾಗಾದರೆ ಯಾವ್ಯಾವ್ದು ಮಾಡ್ಕೋಬೋದು, ಯಾವ್ಯಾವ್ದು ನಕ್ಷತ್ರಕ್ಕೆ ಏನೇನು ಪ್ರಾಣಿ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ನಕ್ಷತ್ರಕ್ಕೆ ಯಾವ್ಯಾವ ಪ್ರಾಣಿ ಬರುತ್ತೋ ಆ ಪ್ರಾಣಿಯೇ ಸ್ನೇಹದ ಬಂದರೆ ನೀವು ತುಂಬ ಅನುಕೂಲ ಆಗಿರುತ್ತೆ. ಬಟ್ ಬೇರೆ ಪ್ರಾಣಿಗಳು ಬಂದರೆ ಯಾವ ರೀತಿ ಒಂದು ರಿಸಲ್ಟ್ ಇರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿ, ಅಶ್ವಿನಿ ನಕ್ಷತ್ರ ಮತ್ತು ಶತಭಿಷ ನಕ್ಷತ್ರಕ್ಕೆ ಕುದುರೆ ಬರುತ್ತೆ ಪ್ರಾಣಿ. ಅಶ್ವಿನಿ ನಕ್ಷತ್ರ ಶತಭಿಷ ನಕ್ಷತ್ರಕ್ಕೆ ಕುದುರೆ ಪ್ರಾಣಿ ಬರುತ್ತೆ. ಸೊ ಹಂಗಾಗಿ ಅಶ್ವಿನಿ ನಕ್ಷತ್ರದವರು ಕುದುರೆ, ಅಶ್ವಿನಿ ನಕ್ಷತ್ರ ಶತಭಿಷ ನಕ್ಷತ್ರದವರು ಕುದುರೆ ಪ್ರಾಣಿ ಬಂದಾಗ ಕುದುರೆ ಕುದುರೆ ಇಬ್ಬರದು ಬಂದರೆ ಅದರಿಂದ ತುಂಬ ಒಳ್ಳೆಯದು. ಅದಕ್ಕೆ 4 ನಂಬರ್ ಬರುತ್ತೆ, ಅದು ಫಸ್ಟ್ ಕ್ಲಾಸ್, ಅದು ಒಳ್ಳೆ ಒಂದು ವೈವಾಹಿಕ ಜೀವನಕ್ಕೆ ತುಂಬ ಸುಖಕರವಾಗಿರತಕ್ಕಂಥ ಒಂದು ಶುಭ ಸಂಕೇತ ಮಾಡ್ಕೋಬೋದು ಅವರು. ಇನ್ನು ಭರಣಿ ಮತ್ತು ರೇವತಿ ನಕ್ಷತ್ರದವ್ರಿಗೆ ಆನೆ ಬರುತ್ತೆ. ಭರಣಿ ನಕ್ಷತ್ರದವ್ರಿಗೂ ಆನೆ ಬರುತ್ತೆ, ರೇವತಿ ನಕ್ಷತ್ರದವ್ರಿಗೂ ಆನೆ ಬರುತ್ತೆ. ಒಂದು ವೇಳೆ ಹುಡುಗನು ಭರಣಿ ನಕ್ಷತ್ರ ಆನೆ ಆಗಿರುತ್ತೆ, ಹುಡುಗಿ ರೇವತಿ ನಕ್ಷತ್ರ ಆಗಿದ್ರೆ ಇಬ್ಬರದ್ದು ಆನೆ ಬರುತ್ತೆ. ಅವರು ಧಾರಾಳವಾಗಿ ಮದುವೆ ಆಗ್ಬೋದು. ಅವರ ಸಾಂಸಾರಿಕ ಜೀವನ, ವೈವಾಹಿಕ ಜೀವನ, ದಾಂಪತ್ಯ ಜೀವನ, ಪರ್ಸ್ನಲ್ ವಿಚಾರದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇನ್ನು ಕೃತಿಕಾ ನಕ್ಷತ್ರ ಮತ್ತು ಪುಷ್ಯ ನಕ್ಷತ್ರದವರಿಗೆ ಹಾಡು ಬರುತ್ತೆ. ಹಾಡು ಅಂತ ಗೊತ್ತಿರುತ್ತೆ, ಮೇಕೆ. ಅವ್ರಿಗೂ ಇವೆರಡು ನಕ್ಷತ್ರಕ್ಕೆ ಹಾಡು ಬರುತ್ತೆ. ಇದನ್ನು ನೋಡ್ಕೋಬೇಕು. ಇದಕ್ಕೆ ಸಂಬಂಧಪಟ್ಟಿದ್ದ ಸ್ನೇಹ ಜೀವಿ ಜೊತೆನೇ ಅವರು ಮದುವೆ ಆಗಬೇಕು. ಇನ್ನು ರೋಹಿಣಿ ಮತ್ತು ಮೃಗಶಿರ ಇವರಿಗೆ ಹಾವು ಬರುತ್ತೆ. ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರದವರ ಯೋನಿಕೂಟ ಬಂದು ಹಾವು. ಇವರ ಹಾವಿನ ಸ್ವಭಾವದಲ್ಲೇ ಇವರ ಒಂದು ಸಾಂಸಾರಿಕ ಜೀವನ, ಒಂದು ಪರ್ಸ್ನಲ್ ಒಂದು ಎಕ್ಸ್ಪ್ರೆಷನ್ಸ್ ಎಲ್ಲ ಇರುತ್ತೆ. ಇನ್ನು ಮೂಲ ಮತ್ತು ಆರಿದ್ರ ನಕ್ಷತ್ರದ ಒಂದು ಯೋನಿಕೂಟ ನಾಯಿ ವರ್ಗ ಬರುತ್ತೆ. ಇನ್ನು ಮಖ ಮತ್ತು ಪುಬ್ಬ ನಕ್ಷತ್ರದವರ ಒಂದು ಯೋನಿಕೂಟ ಸ್ವಭಾವ ಬಂದು ಇಲಿ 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 ಆಗಿರುತ್ತೆ ಪ್ರಾಣಿ. ಇನ್ನು ಪುನರ್ವಸು ಮತ್ತು ಆಶ್ಲೇಷ ನಕ್ಷತ್ರದವ್ರಿಗೆ ಬೆಕ್ಕು ಪ್ರಾಣಿ ವರ್ಗದಲ್ಲಿ ಯೋನಿಕೂಟ ವರ್ಗದಲ್ಲಿ ಬರುತ್ತೆ. ಇನ್ನು ಚಿತ್ತ ಮತ್ತು ವಿಶಾಖ ನಕ್ಷತ್ರದವ್ರದ್ದು ಹುಲಿ ಬರುತ್ತೆ. ಎಷ್ಟೋ ಜನ ಇದೆಲ್ಲ ತಿಳ್ಕೊಂಡಿರೋದೇ ಮದುವೆ ಮಾಡ್ಕೊಬಿಡ್ತಾರೆ. ಅದಕ್ಕೆ ಗಂಡು ಹೆಣ್ಣು ಆದವರು, ಗಂಡ ಹೆಂಡತಿ ಅವ್ರ ತಂದೆ ತಾಯಿಗಳೆಲ್ಲ ಇದನ್ನು ಗಮನಿಸ್ಕೋಬೇಕು. ತಮ್ಮ ಮಕ್ಕಳಿಗೆ ಯಾವುದೊಂದು ಯೋನಿಕೂಟ ಬರ್ತಾ ಇದೆ, ಅದು ಒಂದು ಸರಿಯಾದ ಹೊಂದಾಣಿಕೆ ಆಗುತ್ತಿಲ್ಲ ಅಂತ ನೋಡ್ಕೋಬೇಕು. ಚಿತ್ತ ವಿಶಾಖದವರ ಒಂದು ಯೋನಿಕೂಟ ಬಂದು ಹುಲಿ. ಹಸ್ತ ನಕ್ಷತ್ರ ಮತ್ತು ಸ್ವಾತಿ ನಕ್ಷತ್ರದವರ ಒಂದು ಪ್ರಾಣಿಕೂಟ ಯೋನಿಕೂಟ ಬಂದು ಎಮ್ಮೆ. ಅನುರಾಧ ಮತ್ತು ಜ್ಯೇಷ್ಠ ನಕ್ಷತ್ರದವ್ರಿಗೆ ಜಿಂಕೆ ಬರುತ್ತೆ. ಉತ್ತರ ಮತ್ತು ಉತ್ತರ ಭಾದ್ರ, ಉತ್ತರ ನಕ್ಷತ್ರ ಉತ್ತರ ಭಾದ್ರ ನಕ್ಷತ್ರಕ್ಕೆ ಹಸು ಬರುತ್ತೆ. ಇನ್ನು ಉತ್ತರಾಷಾಢ ಮತ್ತು ಅಭಿಜಿತ್ ಮುಂಗಸಿ ಬರುತ್ತೆ. ಇಲ್ಲಿ ಅಭಿಜಿತ್ ಅಂದರೆ ನೀವು ಕೇಳ್ಬೋದು, ಇಲ್ಲಿ ಉತ್ತರಾಷಾಢ ನಕ್ಷತ್ರ ಆದಮೇಲೆ ಪೂರ್ವಾಷಾಢ, ಉತ್ತರಾಷಾಢ, ಆಮೇಲೆ ಶ್ರವಣ. ಉತ್ತರಾಷಾಢ ಮತ್ತು ಶ್ರವಣಕ್ಕೂ ಮಧ್ಯೆ ಅಭಿಜಿತ್ ಅಂತ ಒಂದು ಸಣ್ಣದಾಗಿ ಒಂದು ಲಗ್ನ ಬರುತ್ತೆ ಅಥವಾ ಒಂದು ಟೈಮ್ ಬರುತ್ತೆ. ಅದನ್ನು ಅಭಿಜಿತ್ ಲಗ್ನ ಅಂತೀವಿ. ಅದು ನಕ್ಷತ್ರಕ್ಕೆ ನಾವು ಅದನ್ನು ನಕ್ಷತ್ರ ಕನ್ಸಿಡರ್ ಮಾಡ್ತೀವಿ. ಅದಕ್ಕೋಸ್ಕರ ಇದು ಆ್ಯಕ್ಚುಲಿ ಇದು ಕೆಲವೊಂದು ಟೈಮಲ್ಲಿ ಮಾತ್ರ ಬಳಸ್ತೀವಿ, ಕೆಲವೊಂದು ಟೈಮಲ್ಲಿ ಬಳಸೋದಿಲ್ಲ. ಸಾಮಾನ್ಯವಾಗಿ 27 ಲಕ್ಷದಲ್ಲಿ ಇದು ಬರೋದಿಲ್ಲ. ಇದು ಕೆಲವೊಂದು ವಿಶೇಷವಾಗಿ ತಗೊಂಡಾಗ ಅಭಿಜಿತ್ ನಕ್ಷತ್ರನ ಉತ್ತರಾಷಾಢ ಮತ್ತು ಅಭಿಜಿತ್ ನಕ್ಷತ್ರಕ್ಕೆ ಮುಂಗುಸಿ ಬರುತ್ತೆ. ಇನ್ನು ಪೂರ್ವಾಷಾಢ ಮತ್ತು ಶ್ರವಣ ನಕ್ಷತ್ರದವ್ರಿಗೆ ಕಪಿ ಅಂದರೆ ಕೋತಿ ಬರುತ್ತೆ. ಇನ್ನು ಧನಿಷ್ಠ ಮತ್ತು ಪೂರ್ವಭದ್ರ ನಕ್ಷತ್ರದವ್ರಿಗೆ ಸಿಂಹ ಬರುತ್ತೆ. ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ್ಯಾವ ಪ್ರಾಣಿಕೂಟ ಇರುತ್ತೋ ಆ ಪ್ರಾಣಿಕೂಟದವ್ರನ್ನೇ ಅವ್ರ ಮದುವೆ ಆದರೆ ತುಂಬ ಅನುಕೂಲಕರವಾಗಿರುತ್ತೆ. ಅಕಸ್ಮಾತು ಒಬ್ಬರದ್ದು ಯಾವುದಾದ್ರೂ ಅಶ್ವಿನಿ ನಕ್ಷತ್ರ ಆಗಿ ಇನ್ನೊಬ್ರದ್ದೇನಾದರೂ ಕೃತಿಕನೋ ಪುಷ್ಯನೋ ಆಗಿದ್ರೆ ಮದುವೆ ಆಗ್ಬೋದಾ? ಅಂದರೆ ಕುದುರೆಗೂ ಮತ್ತು ಆಡುಗೂ ಆಗ್ಬರುತ್ತಾ, ಕುದುರೆಗೂ ಮತ್ತು ಹಾವಿಗೂ ಆಗ್ಬರುತ್ತಾ ಅಂತ ನೋಡಬೇಕು ಅನ್ನೋದಾದರೆ ನೆಕ್ಸ್ಟ್ ನಾನು ಅದ್ರ ಚಾರ್ಟೇ ಮಾಡ್ತೀನಿ. ನಾನು ಚಾರ್ಟ್ ಮಾಡಿ ಯಾವ್ಯಾವ ಪ್ರಾಣಿಗೆ ಯಾವ ಸೇರಿದ್ರೆ ಎಷ್ಟೆಷ್ಟು ನಂಬರ್ ಬರುತ್ತೆ ಅಂತ. ಫಸ್ಟ್ ನಂಬರ್ ಬಂದು 4, ಆಮೇಲೆ 3, ಆಮೇಲೆ 2, 1, 0. ಸೊ 4 3 ಬಂದರೆ ತುಂಬ ಉತ್ತಮ. 2 1 2 ಬಂದರೆ ಮಧ್ಯಮ, 1 0 ಬಂದರೆ ಅದು 0, 1 0 ಬಂದರೆ ಅವ್ರ ಮದುವೆ ಆಗಬಾರ್ದು. ನೋಡಿ, 0 ಬರೋದಂತೂ ಇಲ್ಲೇ ಹೇಳ್ಬಿಟ್ಟಿದ್ದೀನಿ. ಹಸು, ಹುಲಿ, ಆನೆ, ಸಿಂಹ, ಎಮ್ಮೆ, ಕುದುರೆ, ಜಿಂಕೆ, ನಾಯಿ, ಮುಂಗುಸಿ, ಹಾವು, ಕೋತಿ, ಮೇಕೆ, ಬೆಕ್ಕು, ಇಲಿ ಇವೆಲ್ಲ 0 ಬರೋದು, ಪರಮಶತ್ರುಗಳಿವು. ಇವುಗಳಂತೂ ಮದುವೆ ಮಾಡಂಗೇ ಇಲ್ಲ. ಇನ್ನು 4 3, ಆ 4 ಬರೋದು ಕುದುರೆ ಕುದುರೆ, ಅಶ್ವಿನಿಯ ಶತಭಿಷ ಸೇರಿದ್ರೆ ಕುದುರೆ 4 4 4 ಬರುತ್ತೆ. ಇನ್ನು 3 2 1 ನಂಬರ್ಗಳು ಯಾವ್ಯಾವ ಪ್ರಾಣಿ ಸೇರಿದ್ರೆ ಬರ್ತದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ನೆಕ್ಸ್ಟ್ ಸ್ವಲ್ಪದಲ್ಲಿ ನಾನು ಕೊಡ್ತೀನಿ ವಿಡಿಯೋ, ನಿಮಗೆ ಫುಲ್ ಚಾರ್ಟ್ ಹಾಕ್ಬಿಟ್ಟೆಲ್ಲ ಕೊಡ್ತೀನಿ. ಅವಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನೀವು ನಿಮ್ಮ ಮನೇಲಿ ನಿಮ್ಮ ಗಂಡ ಹೆಂಡತಿ ಯಾವ್ಯಾವ ಇದ್ದೀರಾ, ನಿಮ್ಗೆ ಎಷ್ಟು ನಂಬರ್ ಇದೆ, ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಫ್ಯೂಚರಲ್ಲಿ ನಿಮ್ಗೆ ಯಾರಾದರೂ ಮದುವೆ ಆಗೋರಿಗೆ ಅದು ತೋರಿಸೋದು ತುಂಬ ಅನುಕೂಲ ಆಗುತ್ತೆ. ಅವಾಗ ಆ ಒಂದು ಮಿನಿಮಮ್ 3 ಆದರೂ 4 ಅಥವಾ 3 ಇರೋದು ಯೋನಿಕೂಟದಲ್ಲಿ ಮಾಡಿಕೊಂಡ್ರೆ ನಿಮ್ಮ ಒಂದು ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ. ನೀವು ನೆಮ್ಮದಿಯಾಗಿ ಅವ್ರ ಜೊತೆ ಸಂಸಾರ ಮಾಡ್ಬೋದು. ಇದು ಇವತ್ತಿನ ಒಂದು ಯೋನಿಕೂಟ ವಿಚಾರ, ತುಂಬ ಇಂಪಾರ್ಟೆಂಟ್ ವಿಚಾರ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು <clears throat> video ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಾನು ಚಾರ್ಟ್ ಸಮೇತ ನಂಬರ್ಸ್ ಎಷ್ಟೆಷ್ಟು ಬರುತ್ತೆ ಅಂತ ಆ ಚಾರ್ಟ್ ಮಾಡಿ ತೊಗೊಬಂದು ಮತ್ತೆ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ದಯವಿಟ್ಟು ವೀಡಿಯೋ ಲೈಕ್ ಮಾಡಿ. ಸಿಗ್ತೀನಿ ಮತ್ತೆ ಚಾರ್ಟ್ ತೊಗೊಂಡು ನೆಕ್ಸ್ಟ್ ಬರ್ತೀನಿ ನಿಮಗೆ. ಒಳ್ಳೇದಾಗಲಿ. ನಮಸ್ತೆ ಗೆಳೆಯರೆ.